ಅದೇ ನಾವು ರಿಪೀಟ್ ಮಾಡೋದು. ಇದರಿಂದ ಇವರು ಟ್ರಾಫಿಕ್ ಪೊಲೀಸರು ತಮ್ಮ ಕರ್ತವ್ಯ ನಿಭಾಯಿಸ್ತಾರೆ. ಅವರು ತಪ್ಪು ಮಾಡತ್ತಿರಲ್ಲ, ಅವ್ರಿಗೆ ಅವರು ಆಟೋರಿಕ್ಷಾದವರು ತಪ್ಪು ಮಾಡ್ತಾರೆ. ಒಬ್ಬ ಮಾಡ್ಯಾರ ಅಂದ್ರೆ ದಿವಸ ನೂರು ಗಾಡಿ ಇಡತ್ತೆ. ನೂರು ಗಾಡಿ ಹಿಡಿತಾರ, ತಪ್ಪು ಮಾಡಿದವ್ರಿಗೆ ಹಿಡೀರಿ. ಆದ್ರೆ ಅವ್ರು ಏನು ಮಾಡತ್ತಾರ ಸರ್, ಗಾಡಿ ಸ್ಟೇಷನ್ದಾಗ ಹಾಕೊಳ್ಳೋದು, ಕೋರ್ಟ್ ನೋಟಿಸ್ ಕೊಡೋದು, ಇಪ್ಪತ್ನಾಲ್ಕು ತಾಸು ಗಾಡಿನ ಬಿಡಂಗಿಲ್ಲ. ಅಲ್ಲಿ ಕೋರ್ಟಿಗೆ ಹೋದ್ರ ಕೋರ್ಟ್ ಪಿ ಸಿ ಏನಂತಾರ, ಎಲ್ಲರೂ ತಳಗೆ ಹೋಗ್ರಿ ಅಂತಾರೆ, ಅಲ್ಲಿ ಕಾಲ್ ಔಟ್ ಆಗ್ತದೆ. ಮತ್ತೆ ಜಡ್ಜ್ ಸಾಹೇಬ್ರು ನಾಳೆ ಡೇಟ್ ಹಾಕ್ತಾರೆ. ಹಿಂಗೆ ಐದೈದು ದಿವ್ಸ ಗಾಡಿ ನಿಂತಾರೆ. ದಿವಸ ಮುನ್ನೂರು ರೂಪಾಯಿ ಕಲೆಕ್ಷನ್. ಮತ್ತು ಮನೆ ಬಾಡಿಗೆ ಹೆಂಗೆ ತುಂಬಬೇಕು, ಮನೆ ಸಂಸಾರ ಹೆಂಗೆ ನಡೆಸ್ಬೇಕು? ಇವು ಎಲ್ಲರೂ ವೆಲ್ ಎಜುಕೇಟೆಡ್ ಅದಾರ ಸರ್, ಎಲ್ಲ ಕ್ವಾಲಿಫೈಡ್ ಅದಾರ. ಯಾರು ಅನ್ಪಡ ಸಾಲಿನೇ ಕಲ್ತಾರ ಅಂತವಲ್ಲ. ಈಗ ಈಗ ಜಾಬ್ ಮೇಲೆ ಮಾಡತ್ತಾರ ಸರ್. ಸರ್ಕಾರ ಉದ್ಯೋಗದಿಂದ ಈಗ ಜಾಬ್ ಮೇಲೆ ಮಾಡ್ತಾರೆ. ಆದರೆ ಇವ್ರು ಎಲ್ಲರೂ ಹತ್ತತ್ತು ಇಪ್ಪತ್ತು ಮೂವತ್ತು ವರ್ಷದಿಂದ ಆಟೋ ರಿಕ್ಷಾ ಹೊಡ್ಯಾರ. ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಎಸ್ ಪಿ ಸಾಹೇಬ್ರಿಗೂ ಮತ್ತು ರಿಕ್ವೆಸ್ಟ್ ಅದು ಒನ್ ವೇ ಒಂದು ಕ್ಯಾನ್ಸಲ್ ಮಾಡಿದ್ರೆ ಸರ್, ಇಲ್ಲಾಂದ್ರೆ ನಾವು ಏನಾದ್ರು ಬರ್ತೀವಿ ಸರ್, ಇಲ್ಲ ನಾವು ರೋಡ್ ರೋಡ್ ಥರ ಹೋಗ್ಬೇಕಾಗ್ತದೆ. ಕ್ಯಾ ಬೋಲೋ ತುಮಾರ.
ಸರ್, ವಿಜಯಪುರ ನಗರದಲ್ಲಿ ಆಟೋ ರಿಕ್ಷಾ ಅಸೋಸಿಯೇಷನ್ ಆರು ಅಥವಾ ಏಳು ಯೂನಿಯನ್ ಇದಾವೆ ಸರ್. ಆ ಯೂನಿಯನ್ ಮುಖಂಡರು ಖಾಕಿ ಬಟ್ಟೆಯನ್ನು ಬಿಟ್ಟು ಖಾದಿ ಬಟ್ಟೆ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ಗುರುತಿಸ್ಕೊಂಡು, ಪರಿಚಯ ಮಾಡಿಕೊಂಡು ತಮ್ಮ ಬ್ಯಾಳೆಯನ್ನು ಕುದಿಸುವುದು.
ನಾನು ತಮಗೆ ಒಂದು ವಿಷಯ ತಿಳಿಸ್ಬೇಕು ಈ ಸಂದರ್ಭದಲ್ಲಿ. ಅಂದ್ರೆ ಸರ್ಕಾರ ಎಲ್ಲ ಯೂನಿಯನ್ ಕರೆದು ಅವ್ರ ರಿಜಿಸ್ಟ್ರೇಷನ್ ವ್ಯಾಲಿಡಿಟಿ ಇದೆ ಇಲ್ಲೋ, ರಿನ್ಯೂವಲ್ ಇದೆ ಇಲ್ಲೋ, ಇನ್ಸ್ಪೆಕ್ಷನ್ ಆಗಿದೋ ಇಲ್ಲೋ, ಅಂಥವ್ರಿಗೆ ಮಾತ್ರ ತಮ್ಮ ಇಲಾಖೆಯಲ್ಲಿ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಬರುವು ಮಾಡಲಿಕ್ಕೆ ಅವಕಾಶ ಇದೆ. ಅಂಥವ್ರನ್ನ ಸ್ವಲ್ಪ ನಾವು ಅದ್ರ ಬಗ್ಗೆ ತಿಳ್ಕೊಬೇಕು.
ನೀರೇ ಆಟೋ ರಿಕ್ಷಾ ಇನ್ನೂ ಬರತ್ತವ. ಸಿಗ್ನಲ್ದಾಗ ಬರೀ ಆಟೋನೇ ಕಾಣ್ತದೆ. ಅದ್ರದ್ದು ಏನು ಮಾಡ್ಯಾರ ನೀವು? ಶಿವಾಜಿ ಸರ್ಕಲ್ ನೋಡಿ ಶಿವಾಜಿ ರೂಟ್ ಅದ. ನೀವು ಮೀನಾಕ್ಷಿ ತಗೋರಿ, ಕೃಷಿ ಮಾರ್ಕೆಟ್ ತಗೋರಿ, ಇದು ಉಡ್ಕೋ ಮತ್ತು ಇಬ್ರಾಹಿಂಪುರ ಗೇಟ್ ಅವರು ಅಲ್ಲೇ ಬರ್ಬೇಕು, ಚುಂಚಂದವ್ರು ಬಂದ್ರೆ ಅಲ್ಲೇ ಬರ್ಬೇಕು. ಹಿಂಗಾಗಿ ಏನಾಗುತ್ತೆ, ಒಂದೇ ಲೈನ್ ಒಳಗೆ ಒಂದು ಒಂದು ಸಿಂಗಲ್ ಪಿಕ್ಕರ್ ಮಿನಿಮಮ್ ಸಾವಿರ ಒಂದೇ ಒಂದು ಕೆಲಸ ಮಾಡಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ.
ನಾವು ಇವತ್ತಿನ ದಿನ ವಿಜಯಪುರ ನಗರದ ಆಟೋ ರಿಕ್ಷಾ ಚಾಲಕರು ಮಾಲೀಕರನ್ನ ಒಂದ್ ಕಡೆ ಸೇರಿಸಿ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡಿದ್ದೀವಿ. ಅವೇರ್ನೆಸ್ ಮೀನ್ಸ್ ಆಟೋ ಚಾಲಕರಿಗೆ ಒಂದು ಕಾನೂನು ತರಬೇತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಆ ಕೆಲಸವನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ನಾನು ಒಟ್ಟಾರೆ ಹೇಳ್ಬೇಕಂತಂದ್ರೆ, ವಿಜಯಪುರ ನಗರದಲ್ಲಿ ಯೂನಿಯನು ಆರು ಏಳು ಯೂನಿಯನ್ ಆಗೋದ್ರಿಂದ ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಹೊಂದಾಣಿಕೆ ಆಗ್ತಾ ಇಲ್ಲ, ಎಳಿತಾ ಇದ್ದಾರೆ ಆ ಕಡೆ ಈ ಕಡೆ ಅಂತ. ಅದಕ್ಕೆ ನಾನು ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ತಿಳಿಸಿದ್ದೀನಿ, ಎಲ್ಲಾ ಯೂನಿಯನ್ ಅವ್ರನ್ನ ಒಕ್ಕಟ್ಟು ಮಾಡಿ ಒಂದು ಮಾಡಿ ಅವ್ರ ರಿಜಿಸ್ಟ್ರೇಷನ್ ರಿಪೇರ್ ಮಾಡಿ, ರಿನ್ಯೂವಲ್ ಇದೆ ಇಲ್ಲೋ, ಇನ್ಸ್ಪೆಕ್ಷನ್ ಆಗಿದೆಯೋ ಇಲ್ಲೋ, ವ್ಯಾಲಿಡಿಟಿ ಇದೆ ಇಲ್ಲೋ ರಿಜಿಸ್ಟ್ರೇಷನ್ ಅಂಥವ್ರನ್ನ ಮಾತ್ರ ಫೇಸ್ ಮಾಡಲಿಕ್ಕೆ ಅವರಿಗೆ ಅಗೇನ್ಸ್ಟ್ ಬರಬೇಕು ಅವರು, ಅಂಥವ್ರಿಗೆ ಅವಕಾಶ ಕೊಡಿ ಅಂತ ನಾನು ಮಾನ್ಯ ಜಿಲ್ಲಾಧಿಕಾರಿ ಅವ್ರನ್ನ ಕೇಳ್ಕೊಂಡಿದ್ದೀನಿ. ವಿಜಯಪುರ ನಗರದಲ್ಲಿ ಟ್ರಾಫಿಕ್ ವಿಷಯದಲ್ಲಿ ನಾವು ಟ್ಯಾಕ್ಸ್ ಅನ್ನು ಕಟ್ತೀವಿ, ಇನ್ಶೂರೆನ್ಸ್ ಅನ್ನು ಕಟ್ತೀವಿ. ಟ್ಯಾಕ್ಸ್ ಕಟ್ಟಿ ನಾವು ನಮಗೆ ಶಿವಾಜಿ ಸರ್ಕಲ್ ಇಂದ ಗಾಂಧಿ ಸರ್ಕಲ್ಗೆ ನೇರವಾಗಿ ಬರ್ಲಿಕ್ಕೆ ಕೊಡ್ತಾ ಇಲ್ಲ, ಬಸವೇಶ್ವರ ಸರ್ಕಲ್ ಇಂದ ನೇರವಾಗಿ ಗಾಂಧಿ ಸರ್ಕಲ್ಗೆ ಬರ್ಲಿಕ್ಕೆ ಕೊಡ್ತಾ ಇಲ್ಲ. ಇದರ ಬಗ್ಗೆ ಸಾಕಷ್ಟು ಯೂನಿಯನ್ ಅವರು ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದು ಆಯ್ತು. ಈಗ ನಾವು ಒಟ್ಟಾರೆ ಫೈನಲ್ ಇವತ್ತು ನಮಗೆ ಒಂದು ವ್ಯವಸ್ಥೆ ದೊರಕಿಸ್ಕೊಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಕೇಳ್ಕೊಂಡಿದ್ದೀವಿ.
ಸರ್, ಈಗ ಮಾಧ್ಯಮ ಮುಖಾಂತರ ನಿಮ್ಮ ಆಟೋ ಡ್ರೈವರ್ಗಳಿಗೆ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಿ?
ನಾವು ಅದೇ ಈಗ ನಾವು ಒಂದು ಅವರಿಗೆ ಕಾನೂನು ತರಬೇತಿಯನ್ನು ಕೊಟ್ಟಿದ್ದೀನಿ. ನಾನೇ ಸ್ವತಃ ಎಲ್ಲರನ್ನು ತಗೊಂಡಲ್ಲಿ ಗಾರ್ಡನ್ ಅಲ್ಲಿ ಮೀಟಿಂಗ್ ಮಾಡಿ ಅವರಿಗೆ ಸಲಹೆ ಕೊಟ್ಟಿದ್ದೀವಿ, ಕಾನೂನು ಪ್ರಕಾರ ಇರಬೇಕು, ರೂಲ್ಸ್ ಫಾಲೋ ಮಾಡಿ ಅಂತ ಅವರಿಗೆ ತಿಳಿಸಿದ್ವಿ.
ಯಾಕಂತ ಬಿಜಾಪುರ ನಗರದಲ್ಲಿ ಸಾಕಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ, ನೋಡ್ತೀವಿ, ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ.
ಅದು ಬೇಸಿಕಲಿ ಹೇಳ್ಬೇಕಂತಂದ್ರೆ ವಿಜಯಪುರ ನಗರದ ಪಾಪ್ಯುಲೇಷನ್ ಉದಾಹರಣೆಗೆ ಮೂರ್ ಲಕ್ಷ ಪಾಪ್ಯುಲೇಷನ್ ಇದ್ರೆ ಮೂರ್ ಸಾವಿರ ಆಟೋ ಸಫಿಸೆಂಟ್ ಆಗ್ತಿತ್ತು. ಬಟ್ ಇವಾಗ ಹನ್ನೆರಡು ಸಾವಿರ ಆಟೋ ಆಗಿದಾವು. ಫಸ್ಟ್ ಆಫ್ ಆಲ್ ರೋಡ್ ಅಂತೂ ವರ್ಸ್ಟ್ ರೋಡು. ಯಾವುದೇ ವೆಹಿಕಲ್ದವರು ತಮ್ಮ ಬಚಾವ್ಗೆ ತಮ್ಮ ವೆಹಿಕಲ್ ಮೇಂಟೆನೆನ್ಸ್ ಉಳಿತಾಯ ಮಾಡ್ಲಿಕ್ಕೆ ರಾಂಗ್ ಸೈಡ್ ಹೋಗುದು, ರಾಂಗ್ ಸೈಡ್ ಬರುವುದು, ಎಲ್ಲಿ ಒಳ್ಳೆ ರೋಡ್ ಇರ್ತಾ ಆ ಕಡೆ ಬರ್ತಾ ಇರ್ತಾವ ಗಾಡಿ. ಇದರಿಂದ ಅಪಘಾತ ಆಗುವ ಸಾಧ್ಯತೆ ಹೆಚ್ಚು.
ಯಾಕೆ ಮಾತಾಡ್ಬೋದು?
ತಮ್ಮ ಹೆಸರು?
ನಾನು Abdul Jack S Patel, auto union ಅಧ್ಯಕ್ಷ. ಜೈ ಹಿಂದ್, ಜೈ Karnataka.
Thank you sir. Sir, ಇವತ್ತಿನ ದಿನ ನೀವು ಜಿಲ್ಲಾಧಿಕಾರಿ ಕಚೇರಿಗೆ ಸಾಕಷ್ಟು ಆಟೋ ಡ್ರೈವರ್ ಅಂತ ಬಂದ್ರೆ ಯಾಕೆ ಸರ್, ಯಾಕೆ ಬಂದಿಲ್ಲ?
ಇವತ್ತ ನಾವು ಎಲ್ಲಾ ಆಟೋ ರಿಕ್ಷಾದವ್ರಿಗೆ ಕುಡ್ಕೊಂಡು ಏನ ಡಿ ಸಿ ಸಾಹೇಬ್ರಿಗೆ ಒಂದು ಮನವಿ ಕೊಡಾಕ್ ಬಂದಿದ್ದೀವಿ. ಏನಂತಂದ್ರ ಆಟೋ ರಿಕ್ಷಾದವ್ರಿಗೆ ರೈಟ್ಸ್ ಆಫ್ ಇಕ್ವಾಲಿಟಿ ಏನದಲ್ಲ ಸಿಗ್ಲಾಗತ್ತಿಲ್ಲ ಬಿಜಾಪುರ ನಗರದಲ್ಲಿ. ಪ್ರತಿಯೊಬ್ಬರು ನೋಡ್ರಿ, ಆಟೋ ರಿಕ್ಷಾದವನು ಟ್ಯಾಕ್ಸ್ ತುಂಬ್ತಾನ, ರೋಡ್ ಟ್ಯಾಕ್ಸ್ ತುಂಬ್ತಾರ, ಮತ್ ಪಾಸಿಂಗ್ ಮಾಡಿಸ್ತಾರ. ಈಗ ರೋಡ್ ಒಳಗ ರೋಡ್ ಮ್ಯಾಗ ತಿರ್ಗಾಡೋದು ಪರ್ಮಿಷನ್ ತಗೊಂಡೇ ರೋಡ್ ಮ್ಯಾಗ ತಿರ್ಗಾಡ್ತಾರ. ಮತ್ ಆ ಕಡೆ ಬರಬೇಡ, ಈ ಕಡೆ ಬರಬೇಡ, ಬರೀ ಆಟೋ ರಿಕ್ಷಾದವ್ರಿಗೆ ಅಷ್ಟೇ ಒನ್ ವೇ, ಬ್ಯಾರೆದವ್ರಿಗೆ ಒನ್ ವೇ ಇಲ್ಲ ಅಂದ್ರ ಇದು ಬಹಳ ಏನದ ದುಃಖದ ಸಂಗತಿ ಐತಿ ಬಿಜಾಪುರ ನಗರದಲ್ಲಿ. ಇದು ಏನಾಗ್ಲತ್ತಂದ್ರ ಬಿಜಾಪುರ ಸಿಟಿ ಮೀರಿ ಆಟೋ ಆಗ್ಯಾವ. ಮಿನಿಮಮ್ ಬಿಜಾಪುರ ನಗರದಲ್ಲಿ ಒಂದು ಮೂರ್ ಸಾವಿರ ಆಟೋ ಆದ್ರ ಎಲ್ಲಾರ್ದು ಹೊಟ್ಟಿ ತುಂಬ್ತದ. ಹನ್ನೆರಡುವರೆ ಸಾವಿರ auto rickshaw on record, on registration ಆಯ್ತ. ಇದರ ಅರ್ಥ ಏನಾಯ್ತು? ಏನು ಭ್ರಷ್ಟಾಚಾರ ನಡೀಲತ್ತದ? ಏನು ಆಟೋ ರಿಕ್ಷಾ ಪರ್ಮಿಟ್ ಇದ್ರು ಆಟೋ ಬರತ್ತ ಹೊಸ ಹೊಸದು. ಇದು ಯಾರ್ದು ಏನು ಯಾರ್ದು ಹೊಂದಾಣಿಕೆ ಮಾಡಿ ಇವರು ಆಟೋ ರಿಕ್ಷಾದಾರು ಇಟ್ಟು ಬಿಡಾಕತ್ತಾರ ಇದರ್.
ಸರ್, ನಿಮ್ಮ ಮಾತಿನ ಅರ್ಥ ಏನೈತಿ? ಜಿಲ್ಲೆಯಲ್ಲಿ ಜನರಿಗಿಂತ ಜಾಸ್ತಿ ಆಟೋಗಳೇ ಆಗ್ಯಾವ ಅಂತ ನಂಗ್
ಮತ್ತೆ ನೀವು ನೀವು ಬಿಜಾಪುರದಾಗ ತಿರುಗಾಡ್ತಿರಲ್ಲ, ಒಂದು ಸಿಗ್ನಲ್ದಾಗ ಬರೀ ಆಟೋ ಕಾಣ್ತಾವ, ಏನ್ ಕಾಣ್ತಾವ್ರಿ?
ಕಾಣುತ್ತೆ ನೋಡಿ.
ಹೌದಲ್ಲ? ಈಗ ಇದ್ರಾಗ ಮತ್ತೇನ್ ನಡ್ದದ ಅಂದ್ರ ಷಡ್ಯಂತ್ರ, ಒಬ್ಬ ರೊಕ್ಕ ಇದ್ದವ್ರು ಬಡ್ರು ಮಂದಿ ಆಟೋ ಒತ್ತಿ ಹಾಕಲ ಹಾಕೊಲಾಕತ್ತಾರ. ಒಬ್ಬೊಬ್ಬ ಐವತ್ತೈವತ್ತು ಆಟೋ ಅದ ಒಬ್ಬೊಬ್ಬಂದು. ಹಾ, ಇದು ಇನ್ಕ್ವೈರಿ ಮಾಡೋರು ಯಾರು? ಈ ಬಡ್ರು ಏನ್ ಸಾಲ ಕೇಳಕ್ ಹೋದ್ರೆ ನೀನ್ ಆಟೋ ಒತ್ತಿ ಹಾಕ, ನಾ ನನ್ ಕಲೆಕ್ಷನ್ ಕೊಡು ಅಂತೀರಿ. ಯಾರ್ದು ಬಿಜಾಪುರ ನಗರದಲ್ಲಿ ಆಟೋ ರಿಕ್ಷಾದವ್ರದ್ದು ಹೊಟ್ಟಿ ತುಂಬಾಕತ್ತಿಲ್ಲ. ಅದರ ಒಳಗೆ ಇವರು ಡಿಪಾರ್ಟ್ಮೆಂಟ್ದವರು ಇವ್ರಿಗೆ ಬೆನ್ನ ಹತ್ತಾರ. ಆ ಡಿಪಾರ್ಟ್ಮೆಂಟ್ದವ್ರು ತಪ್ಪತ್ ನಾವು ಅನ್ನಂಗಿಲ್ಲ. ಅವ್ರು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ ಮ್ಯಾಗೆ ಅವರು ಹಿಡಿತಾರ. ಕೆಲವೊಂದ್ ಸಂದರ್ಭದಲ್ಲಿ ಬ್ರೇಕ್ ಮಾಡ್ತಾರೋ ಇಲ್ಲ, ಅದು ಸಿಚುವೇಶನ್ ಹೆಂಗಿರ್ತದ, ಆಟೋ ರಿಕ್ಷಾದವ್ರ ಪರೇಶಾನಿ ಏನದ, ತ್ರಾಸ ಏನದ ಅವ್ರಿಗೆ ಗೊತ್ತಾಗಂಗಿಲ್ಲ. ಅವರು ಡ್ಯೂಟಿ ಮಾಡ್ಬೇಕು. ಇದರ್ಲಿಂದ ಏನದಲ್ಲ, ಬಿಜಾಪುರ ನಗರದಲ್ಲಿ ಆಟೋ ರಿಕ್ಷಾದವರು ಬಹಳ ತ್ರಾಸನಾಗ ಅದಾರ. ನಾವು ಡಿ ಸಿ ಸಾಹೇಬ್ರಿಗೆ ಅದೇ ಮನವಿ ಮಾಡ್ಕೊಳಕ್ ಬಂದಿದ್ದೀವಿ. ಆ ಒನ್ ವೇ ಕ್ಯಾನ್ಸಲ್ ಮಾಡಿದ್ರೆ ಟ್ರಾಫಿಕ್ ಆಗಂಗಿಲ್ಲ. ಒನ್ ವೇ ಈಗಿಂದಲ್ಲ, ಅದು ಹತ್ತು ಹನ ಹದ ಹದಿನೈದು ಹದಿನಾರು ವರ್ಷ ಆಯ್ತು. ಆ ಅದ ಒನ್ ವೇ ಮಾಡುವುದು ಆ, ಪರಿಸ್ಥಿತಿ ಉತ್- ಯಾಕೆ ಬತ್ತು? ಏನ್ ಆ ರೀತಿ ಈಗ ಹತ್ತು ಹದಿನೈದು ವರ್ಷ ಇಟ್ಟರೆ ಆಟೋ ಇದ್ದಿದ್ದಿಲ್ಲ. ಇವರು ನಮ್ಗ ಅನ್ಸೋ ಮಟ್ಟ ಏನದಲ್ಲ, ವೆಹಿಕಲ್ ವೆಹಿಕಲ್ ಒಳಗೆ ಇವ್ರು ಭೇದ ಭಾವ ಮಾಡತ್ತಾರ. ಕಾರ್ಗೆ ಪರ್ಮಿಷನ್ ಐತಿ, ಟೂ ವೀಲರ್ ಪರ್ಮಿಷನ್ ಅದ, ಆಟೋ ರಿಕ್ಷಾದವ್ರಿಗೆ ಪರ್ಮಿಷನ್ ಇಲ್ಲ. ಯಾಕ್ರಿಪ್ಪ ಆಟೋ ರಿಕ್ಷಾದವ್ರ ಮನುಷ್ಯರ ಕಾಣಂಗಿಲ್ಲ, ಅವ್ರ ಹೆಂಡತಿ ಮಕ್ಕಳಿಲ್ಲ, ಅವ್ರ ಜೀವನ ಹೆಂಗ್ ಸಾಕ್ಬೇಕು? ಜೀವನ ಸಾಕುದು ಉದ್ದ ಈಗ ಒಂದ್ ಶೀಟ್ ತಗೊಂಬಂದ್ರ ಸೈಡಿಗೆ ಹೋಗಿ ನಿಂದ್ರಸ್ತಾನ ಒಬ್ಬ ಹೋಮ್ ಗಾರ್ಡ್ ಇಟ್ಟಾರ ಇವ್ರು. ಒಂದು ಪೊಲೀಸ್ ಇಂದ ನಾಲ್ಕು ಹೋಮ್ ಗಾರ್ಡ್ ಇಟ್ಟಾರ, ಬಂದ್ ಕೂತ್ ಬಿಡ್ತಾನ ಅವ. ಏನ್ರಿ ಪೊಲೀಸ್ ತಗೊಂಡ್ ಹೋಗುದು, ಐದ್ನೂರು ರೂಪಾಯಿ ದಂಡ ಹಾಕುದು, ಅದನ್ನು ಕೋರ್ಟಿಗೆ ಹೋಗ್ಬೇಕು, ಮೂರ್ ದಿವ್ಸ ಗಾಡಿ ನಿಂದಿರ್ತದ. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ಕೋತೀವಿ ನಾವು. ನೀವು ಮಾಡಾಕತ್ತೀರಿ, ಟ್ರಾಫಿಕ್ ರೂಲ್ಸ್ ಮೇಂಟೈನ್ ಆಗ್ಲಿ ಮತ್ತೆ ಡಿಸಿಪ್ಲಿನ್ ಮೇಂಟೈನ್ ಆಗ್ಲಿ, ನೀವು ಮಾಡಾಕತ್ತೀರಿ, ನಾವು ನಿಮ್ಗೆ ಆ, ನಿಮ್ಮ ಜೊತೆಗೆ ಇದ್ದೀವಿ, ಅವೇರ್ನೆಸ್ ಕಾರ್ಯಕ್ರಮ ನಾವು ಮಾಡಾಕತ್ತೀವಿ. ಆದ್ರ ಕೆಲವು ಮನೆಯ ಒಳಗ ಪರಿಸ್ಥಿತಿ ಕೆಟ್ಟಿದಿರ್ತದ. ದಯವಿಟ್ಟು ಅಂತವ್ರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರೆ ಬೇಷ್ ಆಕ್ಕದ. ಫಸ್ಟ್ ಆಫ್ ಆಲ್ ನೀವು ಅಲ್ಲಿ ಒನ್ ವೇ ಕ್ಯಾನ್ಸಲ್ ಮಾಡಿದ್ರೆ ಟ್ರಾಫಿಕ್ ಬಿಜಾಪುರ ನಗರದಲ್ಲಿ ಆಗಂಗಿಲ್ಲ.
ಸರ್, ಈ ಮೊದಲು ಏನು ಜಿಲ್ಲಾಧಿಕಾರಿಗಳಿಗಾಗಲಿ ಎಸ್ ಪಿ ಅವರಿಗಾಗಲಿ ಮನವಿ ಕೊಟ್ಟರೆ ಏನಾದ್ರು?
ಮನವಿ ಕೊಟ್ಟಿವಲ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗ ಡಿ ಸಿ ಸಾಹೇಬ್ರಿಗೆ ಕೊಟ್ಟಿನಿ, ಎಸ್ ಪಿ ಸಾಹೇಬ್ರಿಗೂ ಮನವಿ ಕೊಟ್ಟಿನಿ. ಆ ಡಿ ಸಿ ಸಾಹೇಬ್ರ ಕಚೇರಿ ವತಿಯಿಂದ ನಮ್ಗೆ ಲೆಟರ್ ಬಂದದ. ಆದ್ರ ದುರ್ ದುರ್ದೈವ ಏನದಂದ್ರ, ನಮ್ಮ ಬಿಜಾಪುರ ನಗರದಲ್ಲಿ ಹನ್ನೆರಡುವರೆ ಸಾವಿರ ಆಟೋ ರಿಕ್ಷಾ ಆನ್ ರಿಜಿಸ್ಟರ್ ಅದಾವ್. ಆದ್ರ ಒಂದ್ ಎಂಟು ಒಂಬತ್ ಸಾವಿರ ಆಟೋ ರಿಕ್ಷಾ ತಿರುಗಾಡತ್ತಾವ, ಯಾರು ಒಕ್ಕಟ್ಟಾಗಂಗಿಲ್ಲ. ತ್ರಾಸ ಇದ್ದಾಗ ಮಾತ್ರ ಎಲ್ಲಾರು ಒಕ್ಕಟ್ಟಾಗ್ತಾರ, ಕೈ ಕಾಲ್ ಬಿಡ್ತಾರ, ಬಿಡಿಸ್ರಿ ಒಂದ್ ಆಗ್ತೀವಿ ಅಂತಾರ. ಅವ್ರ ಗಾಡಿ ಬಿಡಿಸಿದ ಮ್ಯಾಗ ಈಗ ಮೊನ್ನೆ ಎಪ್ಪತ್ತ ಮಂದಿ ಗಾಡಿನ ರಿಕ್ವೆಸ್ಟ್ ಮಾಡಿ ಬಿಡಿಸಿದೀವಿ, ಏಳು ಮಂದಿ ಬಂದಿಲ್ಲ. ಈ ಪರಿಸ್ಥಿತಿ ಅದ ಬಿಜಾಪುರ ಆಟೋ ರಿಕ್ಷಾದವ್ರು.
ಸರ್, ಇನ್ನೊಂದು ಏನಪ್ಪ ಅಂತ, ಬಿಜಾಪುರ ಜಿಲ್ಲೆಯಲ್ಲಿ ಆದಷ್ಟು ಎಲೆಕ್ಟ್ರಿಕ್ ಆಟೋಗಳು ಜಾಸ್ತಿ ಆಗಿವೆ.
ಒಕ್ಕಟ್ಟಿಲ್ಲ.
ಅದು ಅದರಿಂದ ಏನು ಹೊರತು ನಿಮಗೆ?
ನೋಡ್ರಿ, traffic rules auto vehicle act ಪ್ರಕಾರ ಅವ್ರಿಗೆ ಅದು ಏನು ಎಲೆಕ್ಟ್ರಾನಿಕ್ ಆಟೋ ಅದಲ್ಲ, ಅದ್ರದ್ದು ಪಾಸಿಂಗ್ ಬೇರೆ ಅದ, ಅದ್ರ ರೂಲ್ಸೇ ಬೇರೆ ಅದ. ಇದು ಬಿಟ್ಟ ಈಗ ಇದ್ರ ಒಳಗ ಅವರು ಅದಾರ, ಎಲ್ಲಾರು ನಮ್ಮ ಅಣ್ಣ ತಮ್ಮರು ಅದಾರ, ಬೇರೆದವ್ರು ಯಾರಿಲ್ಲ. ದುಡಿಲಾಕ ಬರ ಬಂದಾರ ಅವ್ರು, ಹೆಂಡತಿ ಮಕ್ಕಳು ಹೊಟ್ಟಿ ಸಾಕ್. ನಾವು ಎಲ್ಲಾ ಇವ್ರಿಗೆ ಏನ್ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂದ್ರ, ನೀವು ಇನ್ನು ಮುಂದೇನು ಫಳಿ ಹಾಕಿ ನಾಲ್ಕ್ ನಾಲ್ಕೈದು ಸೀಟ್ ಕುಂದಿರ್ತೀರಿ, ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ಏನಾರೇ ಅನಾಹುತ ಆದ್ರ ನಿಮ್ಗೆ ಲೈಸೆನ್ಸ್ ಇನ್ಶೂರೆನ್ಸ್ ಸಿಗಂಗಿಲ್ಲ, ನಿಮ್ಗೆ ಯಾರು ನಿಮ್ಗೆ ಪರಿಹಾರ ಸಿಗಂಗಿಲ್ಲ. ಮತ್ತೊಂದು ಮತ್ತೊಂದು ವಿಷಯ ಏನಂದ್ರ, ಕೆಲವೊಮ್ಮೆ ಜನರು ಗ್ರಾಮೀಣ ಪರ್ಮಿಟ್ ತಗೊಂಡ್ರ, ಬ್ಯಾರೆ ಮತಕ್ಷೇತ್ರದಿನ ಗ್ರಾಮೀಣ ಪರ್ಮಿಟ್ ತಗೊಂಡ್ರ ಅವರು ಸಿಟಿ ಒಳಗೆ ನಡೆಸಲಾಗತ್ತಾರ. ಅಂತವ್ರಿಗೆ ಒಂದ್ ಸ್ವಲ್ಪ ಎಸ್ ಪಿ ಸಾಹೇಬ್ರ ಗಮನ ಇಡೋದು ಸ್ವಲ್ಪ ತಡೆ ಹಾಕಿದ್ರ ಬೇಷಕ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರ ಯೂಸುಫ್ ಜಮಾದಾರ್.
Thank you.